ಹವ್ಯಾಸ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನನ್ನು ಕೇಳಕ್ಕೆ ಹೋದ್ರೆ ನಿಜವಾಗ್ಲೂ ಗುರು, ಇಲ್ಲಿರೋಂಥ ಕಂಟೆಸ್ಟೆಂಟ್ಗಳಿಗೆ ಅದರಲ್ಲಿ 90% ಜನರಿಗೆ ನಾವು ಬಿಗ್ ಬಾಸ್ ಇಲ್ಲಿ ಆಡಕ್ಕೆ ಬಂದಿದ್ದೀವಿ ಅಂತ ಯಾವನಿಗೂ ಕೂಡ ಒಂದು ಚೂರು ಕೂಡ ಕನ್ಸರ್ನ್ ಇಲ್ಲ ಅಂತಾನೆ ಹೇಳ್ತೀನಿ. ಅಂದರೆ ಗೆಲ್ಲಬೇಕು ಅಂದರೆ ಏನು ಎಫರ್ಟ್ ಹಾಕದೇ ರೀತಿಯಲ್ಲಿ ಗೆಲ್ಲಬೇಕು ಅನ್ನೋ ರೀತಿ ಅನ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಯಾವನು ಕೂಡ ಗೇಮ್ ಆಡೋಕ್ಕೆ ರೆಡಿ ಇಲ್ಲ ಅಲ್ಲಿ. ಎಲ್ಲರೂ ಕೂಡ ಅವರಿಗೆ ಪುಷ್ ಮಾಡಬೇಕು, ನೀವು ಆಡಿ ನೀವು ಆಡಿ ಅಂತ. ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಅಲ್ಲಿ ಯಾರೂ ಬಂದು ನಿಂತ್ಕೊಂತ ಇಲ್ಲ. ಹೇಳ್ತಾ ಇಲ್ವಾ, 90% ಜನರಿಗೆ ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ನಾವು ಗೆಲ್ಲಬೇಕು, ನಾವು ಆಡಬೇಕು, ನಾವು ಕಿತ್ತಾಡಬೇಕು ಅಥವಾ ಟಾಸ್ಕ್ ಆಡಬೇಕು ಅನ್ನೋಂಥ ಒಂದು ಹಂಬಲನೇ ಕಾಣಿಸ್ತಾ ಇಲ್ಲ ನನಗೆ. ಎಲ್ಲರೂ ಏನು ಅಂತಂದರೆ ಅವ್ರು ಆಡಲಿ, ಸೊ ನೀವು ಆಡಿ ಅಂತ ಮತ ಹಾಕ್ತಾರೆ. ಸೊ ಇವರು ಒಂದು ಇಬ್ಬರು ಜನ ನಿಲ್ಲಿಸ್ತಾರೆ, ಅವ್ರಿಬ್ಬರ ಮಧ್ಯೆ ಓಟ್ ಹಾಕ್ಬಿಟ್ಟು ಒಬ್ಬರನ್ನ ಕಳಿಸ್ಬಿಡ್ತಾರೆ. ಸೊ ಅದಕ್ಕೊಂದು ಸ್ಟ್ರಾಟಜಿ ಇಲ್ಲ, ಏನಿಲ್ಲ, ಪ್ಲ್ಯಾನಿಂಗ್ ಇಲ್ಲ, ಏನಂತ ಆಡಕ್ಕೆ ಬಂದಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ನನ್ನ ಪ್ರಕಾರ ಹೇಳಿದ್ರಲ್ಲ ಅವರು ಸುದೀಪ್ ಸರ್ 50% ಒಂದು ರೆಡಿ ಆಗಿದ್ದಾರೆ ಬೇರೆ ಕಂಟೆಸ್ಟೆಂಟ್ ಅಂತ. ನನ್ನ ಪ್ರಕಾರ 50 ಅಲ್ಲ, ನನ್ನ ಪ್ರಕಾರ 80% ಜನರಿಗೆ ಕಿತ್ತಾಕ್ಬಿಟ್ಟು ಸೊ ಬೇರೆಯವ್ರನ್ನ ತೊಗೊಂಡು ಬರಬೇಕು ಅಂತ ನನಗನ್ಸುತ್ತೆ. ಯಾಕಂತಂದರೆ ಟಾಸ್ಕ್ಗಳು ನೋಡ್ತಾ ಇದೀವಲ್ಲ, ಸೊ ಒಬ್ರಿಗೂ ಕೂಡ ಗೆಲ್ಲಬೇಕು ಅನ್ನೋವಂಥ ಒಂದು ಆಸೆನೇ ಇಲ್ಲ, ಫೈಟಿಂಗ್ ಸ್ಪಿರಿಟ್ ಕಾಣಿಸ್ತಾನೆ ಇಲ್ಲ ಒಬ್ರಿಗೂ. ಅಲ್ಲ, ಏನಕ್ಕೆ ಬಂದಿದ್ದಾರೆ ಇವರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಎಂತೆಂಥವ್ರನ್ನ ಕರ್ಕೊಂಡು ಬಂದಾರ ಮರ ಈ ಸರಿ ಇಂಥವ್ರಿಗೆ. ಒಬ್ರಿಗೆ ಎಂಟರ್ಟೈನ್ಮೆಂಟ್ ಗೊತ್ತಿಲ್ಲ. ಎಂಥ ಡಂಬಿ ಕ್ಯಾಂಡಿಡೇಟ್ಗಳಿದ್ದಾರೆ ಅಂತಂದರೆ ಮನೆ ಒಳಗಡೆಗೆ ಆ ಟಾಸ್ಕ್ಗೆ ಪ್ರೀ ಪ್ಲ್ಯಾನ್ ಮಾಡೋ ಟೈಮಲ್ಲಿ, ಸೊ ಒಂದು ಟೀಮ್ ಡಿಸ್ಕಷನ್ ಟೈಮಲ್ಲಿ ನಾವು ಆಡ್ತೀವಿ ಅಂತ ಯಾರು ಹೇಳೋದಿಲ್ಲ. ಏನೋ ಸುಮ್ಮನೆ ಕಾಟಾಚಾರಕ್ಕೆ ಒಬ್ರು ಒಂದ್ಸರಿ ನಾವು ಆಡ್ತೀವಿ ಅಂತ ಹೇಳ್ತೇವೆ, ಬಟ್ ಅದನ್ನು ಫೈಟ್ ಮಾಡಲ್ಲ, ಗೇಮ್ ಆಡಬೇಕು ಅಂತ ಹೇಳ್ಬಿಟ್ಟು. ಸೊ ಲಾಸ್ಟ್ ಸೀಸನ್ ಎಲ್ಲ ನೋಡ್ತಾ ಇದ್ರೆ ಅಟ್ಲೀಸ್ಟ್ ಫೈಟ್ ಮಾಡ್ತಾ ಇದ್ರು ಗುರು. ನಾನು ಆಡ್ತೀನಿ, ನಾನು ಸೋಲ್ತಾರೆ ಬಿಡ್ತಾರೆ secondary, but at least fight ಮಾಡ್ತಾ ಇದ್ರು ಆಡ್ತೀವಿ ಅಂತ. ಸೋಲೋದು ಬಿಡೋದು ಸೆಕೆಂಡ್ರಿ ಅದು, ಬಟ್ ಆಡ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಸ್ಪಿರಿಟ್ ಆದ್ರೂ ಬೇಕಲ್ಲ. ಎಂಥ ಕಂಟೆಸ್ಟೆಂಟ್ಗಳು ತಂದು ಹಾಕಿದ್ದಾರೆ ಗುರು ಇಲ್ಲಿ. ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಸೊ ಬೆಳಗಿನ ಜಾವ, ಸೊ ಬೆಳಗ್ಗೆ ಆಗುತ್ತೆ. ಸೊ ಬೆಳಗಿನ ಜಾವನಲ್ಲಿ ಸುದಿ ಆ್ಯಂಡ್ ಅಶ್ವಿನಿ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ಸುದಿಯಲ್ಲಿ ಏನು ಗುರು ಅಸುರಾಧಿಪತಿ ಅಂತಾನೆ ಹೋಗ್ಬಿಟ್ಟು ಒಳ್ಳೆ ಸಾಫ್ಟಾಗಿ ಅದು ಇದು, ನಿಜವಾಗ್ಲೂ ಅಸುರಾಧಿಪತಿ ಅಂತ ಏನೇನೋ ಮಾಡ್ತಾನೆ ಅಂತ ಅನ್ಕೊಂಡಿದ್ದೆ. ಆ ಡಿಸಿಷನ್ಗಳು ನೋಡ್ತಾ ಇದ್ರೆ ನಿಜವಾಗ್ಲೂ ಒಂಥರ ಅಸುರಾಧಿಪತಿ ಅಂತ ಅನ್ನಿಸ್ತಾನೆ ಇಲ್ಲ ಆ ಮನುಷ್ಯ. ಅಶ್ವಿನಿ ಎದುರುಗಡೆ ಹೋಗಿ ಡಿಸ್ಕಷನ್ ಮಾಡ್ತಿರ್ತಾನೆ, ನನಗೆ ಇಂಕೆ ಇವಾಗ ಏನೋ ಹಂಗೆ ಕೊಟ್ಟಿದ್ದಾರೆ ಟಾಸ್ಕ್ ಮಾಡ್ತಿದ್ದೀನಿ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನನ್ನೆಲ್ಲ ಹಾಕೊಂಡು ನಾಮಿನೇಟ್ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದಾನೆ. ಇರೋ ಅಂಥ ಒಂದು ಇದನ್ನ ಸೊ ಅದನ್ನ ಯೂಸ್ ಮಾಡ್ಕೊಂತಿಲ್ಲ, ಮುಂದೆ ಏನಾಗುತ್ತೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದಾನೆ. ಅದಕ್ಕೋಸ್ಕರ ಸ್ವಲ್ಪ ಸಾಫ್ಟ್ ಆದ ಅಂತ ಅಂತ ಅನ್ಸುತ್ತೆ. ಕೆಲವು ಡಿಸಿಷನ್ಗಳು ತಗೊಂಡಿದ್ದಾರೆ, ಬಟ್ ಆಲ್ಮೋಸ್ಟ್ ಸ್ವಲ್ಪ ಸಾಫ್ಟ್ ಅನ್ನೋ ರೀತಿಯಲ್ಲೇ ಬಿಹೇವ್ ಮಾಡ್ತಿದ್ದಾರೆ. ನಾನು ಈ ರೇಂಜಿಗೆ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ. ನನ್ನ ಪ್ರಕಾರ ಒಂದು ರೀತಿಯ ಡಿಕ್ಟೇಟರ್ಶಿಪ್ ಅನ್ನೋ ರೀತಿಯಲ್ಲಿ ಅಷ್ಟೊಂದು ವೈಲ್ಡಾಗಿ ಆಡಬೇಕಾಗಿತ್ತು ಅಂತ ನನಗನ್ಸುತ್ತೆ. ಓಕೆ, ವೈಲ್ಡ್ ಅಂದ ತಕ್ಷಣ ಸೊ ಅಂದರೆ ಊಟ ಕೊಡದೇ ಇರೋದು ಅಥವಾ ಏನೇನೋ ಮಾಡೋದು ಅಂಥದ್ದಲ್ಲ, ಬಟ್ ಕೆಲವೊಂದನ್ನ ಡಿಸಿಷನ್ಗಳನ್ನು ಖಡಕ್ಕಾಗಿ ತೊಗೊಬೇಕಾಗಿತ್ತು ಅಂತ ನನಗನ್ಸುತ್ತೆ. ಸೊ ನನ್ನ ಪ್ರಕಾರ ಸುದಿ ಕೊಡೋ ಬದಲು ಸೊ ಅಶ್ವಿನಿಗೆ ಕೊಡಬೇಕಾಗಿತ್ತು. ಅವರು ಏನೋ ಇಲ್ಲದೇ ಆ ರೇಂಜಿಗೆ ಆಡ್ತಾರೆ. ಇನ್ ಕೇಸೆ ಆ ಥರದೇನಾದರೂ ಅಸುರಾಧಿಪತಿ ಹಾಗೆ ಸರ್ವೋಚ್ಚ ನಾಯಕ ಹಂಗೆಲ್ಲ ಕೊಟ್ಟುಬಿಟ್ಟಿದ್ರೆ ಮನೆಯಲ್ಲಿ ಯಾರು ಇರಬಾರ್ದಾಗಿತ್ತು, ಆ ರೇಂಜಿಗೆ ಆಡ್ತಾಯಿದ್ರು ಅಂತ ನನಗನ್ಸುತ್ತೆ. ಸೊ ಅವ್ರಿಗೆ ಕೊಡಬೇಕಿತ್ತು. ಅದ್ರ ಜೊತೆಗೆ ಅಲ್ಲಿ ಗಿಲ್ಲಿ ಆ್ಯಂಡ್ ಧನುಷ್ ಕೂಡ ಡಿಸ್ಕಷನ್ ಮಾಡ್ತಿರ್ತಾರೆ. ಜೊತೆಗೆ ಅಲ್ಲಿ ಮಾಳು, ಸ್ಪಂದನ, ಕಾವ್ಯ ಕೂಡ ಇರ್ತಾರೆ. ಸೊ ಸುದಿ ಆ್ಯಂಡ್ ಅಶ್ವಿನಿ ಅವರು ಇಬ್ಬರು ಏನೇನು ಮಾತಾಡ್ತಿರ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು ಅಂತ ಅನ್ಸುತ್ತೆ. ಸೊ ಅವ್ರಿಗೂ ಕೂಡ ಗಿಲ್ಲಿಗೂ ಅದೇ ಅನ್ಸಿರುವಂಥದ್ದು, ಇವನು ಹಿಂಗೆಲ್ಲ ನಿನ್ನೆ ಎಲ್ಲ ಹಂಗೆಲ್ಲ ಎಗರಾಡ್ದ, ಇವಾಗ ಹೋಗ್ಬಿಟ್ಟು ಅಶ್ವಿನಿ ಅವ್ರ ಜೊತೆ ಹೋಗಿ ಕುತ್ಕೊಂಡಿದ್ದಾನಲ್ಲ ಇವನು, ಸೊ ಇವನು ಆಟ ನಂಬದ ಏನು ನಂಬದ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೀತಾ ಇತ್ತು. ಸೊ ಇದಾದ್ಮೇಲೆ ಅಲ್ಲಿ ಜಾನ್ವಿ ಆ್ಯಂಡ್ ಅಶ್ವಿನಿ ಅವರು ಮಾತಾಡ್ತಾ ಇದ್ರು. ಅದು ರಾಶಿಕಾ ಅವ್ರ ಬಗ್ಗೆ. ಸೊ ಇವರಿಬ್ಬರಿಗೆ ಏನು ಅಂತಂದ್ರೆ ಇವರಿಬ್ಬರ ವಿರುದ್ಧ ಯಾರಾದರೂ ಮಾತಾಡ್ಬಿಟ್ರೆ ಸೊ ಅವ್ರನ್ನ ಟಾರ್ಗೆಟ್ ಮಾಡ್ಬಿಡ್ತಾರೆ. ಸೊ ಇವಳು ಹಂಗೆ, ಇವಳು ಹಿಂಗೆ, ಸೊ ಅವಳು ಚೈಲ್ಡ್ ಚಪಾತಿ ಹಂಗೆ ಹಿಂಗೆ. ರಾಶಿಕಾ ಬಗ್ಗೆನೂ ಹಂಗೆ ಮಾತಾಡ್ತಾ ಇದ್ರು. ಸೊ ಅವಳು ಜಾಸ್ತಿ ಮಾತಾಡ್ತಿದ್ದಾಳೆ ಹಂಗೆ ಇವಳು, ಸೊ ಅವಳು ಒಳ್ಳೆ ಚೈಲ್ಡ್ ಚಪಾತಿ ಇದ್ದಂಗಿದ್ದಾಳೆ, ಏನೇನು ಮಾತಾಡ್ತಾರೋ ಅವ್ರಿಗೆ ಅರ್ಥ ಆಗಲ್ಲ ಹಾಗೆ ಹೇಗೆ ಅಂತ ಮಾತಾಡಿದ್ರು. ಸೊ ಅಲ್ಲಿ ಚೈಲ್ಡ್ ಚಪಾತಿ ಅನ್ನುವಂಥದ್ದು ಜಾನ್ವಿ ಬಾಯಿಂದ ಬಂದಿರುವಂಥದ್ದು. ಅದಾದ್ಮೇಲೆ ಅಶ್ವಿನಿ ಕೂಡ ಮಾತಾಡಿದ್ರು. ಅಲ್ಲ, ಈ ಅಮ್ಮನ ಬಾಯಿನ ಬಚಲ ಅಂತ, ಅಲ್ಲ ಗಾಂಚಲಿ ಅಂತಾಳೆ, ಚೈಲ್ಡ್ ಚಪಾತಿ ಅಂತಾಳೆ, ಎಂತೆಂಥ ಮಾತುಗಳಿವು. ಆದಮೇಲೆ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದು, ಇದು ಕೆಟ್ಟ ಪದ ಅಲ್ಲ, ಹಾಗೆ ಪದ ಅಲ್ಲ, ಹೀಗೆ ಪದ ಅಲ್ಲ ಅಂತ. ಇದನ್ನೇ ಪದನ ಅಶ್ವಿನಿಗೆ ಹೋಗ್ಬಿಟ್ಟು ಮಾತಾಡಿದ್ದೀರಾ ಗಾಂಚಲಿ ನಿಮಗೆ ಹಂಗೆ ಹಿಂಗೆ ಅಂದು ನೀವು ಒಳ್ಳೆ ಚೈಲ್ಡ್ ಚಪಾತಿ ಥರ ಆಡ್ತೀರಾ ಅಂತಂದ್ರೆ ಸುಮ್ಮನೆ ಇರ್ತಿದ್ರಾ? ಅಲ್ಲಿ ಜಾನು ಮಾತಾಡಿದಾಗ ಹಂಗೆಲ್ಲ ಮಾತಾಡ್ಬಿಡಿ, ಅದು ಪದ ಸರಿ ಅಲ್ಲ ಅಂತ ಹೇಳ್ಬೇಕಾಗಿತ್ತು. ಇವರಿಗೆಲ್ಲ ಹೇಗೆ ಅಂತಂದ್ರೆ ಅವ್ರಿಗೆ ಯಾವ ರೀತಿನಲ್ಲಿ ಬೇಕೋ ಆ ರೀತಿನಲ್ಲಿ ಮಾತುಗಳನ್ನ ತಿರ್ಸ್ಕೊಂಡ್ಬಿಡ್ತಾರೆ. ಗಾಂಚಲಿ ಅನ್ನುವಂಥದ್ದಂತೆ, ಚೈಲ್ಡ್ ಚಪಾತಿ ಅನ್ನೋದಂತೆ. <laughs> ಸೊ ಇದೆಲ್ಲ ಆದ್ಮೇಲೆ ಅಲ್ಲಿ ಅಶ್ವಿನಿ ಅವರ ಮೇಕಪ್ ಕಿಟ್ಟನ್ನ ಎಸ್ಕೇಪ್ ಮಾಡಿ ಅಂತ ಅಲ್ಲಿ ನಮ್ಮ ಅಸುರಾಧಿಪತಿ ಆದಂಥ ಸುದಿ ಅವರು ಸೊ ಅಲ್ಲಿ ಆಜ್ಞೆ ಮಾಡ್ತಾರೆ ಧ್ರುವ ಆ್ಯಂಡ್ ಅಭಿ ಮತ್ತು ಅಶ್ವಿನಿ ಅವರಿಗೆ. ಸೊ ಅದೇ ರೀತಿಯಲ್ಲಿ ಅವರು ಅದನ್ನು ತೊಗೊಂಡೋಗಿ ಅಲ್ಲೆಲ್ಲೋ ಬಚ್ಚಿಡ್ತಾರೆ. ಆಮೇಲೆ ಅವ್ರು ಬಂದಾದ್ಮೇಲೆ ಅವರು ಸೊ ಫುಲ್ ಅವಾಜು, ನನ್ನ ಮೇಕಪ್ ಕಿಟ್ ಯಾರು ಕಿತ್ಕೊಂಡಿದ್ರೆ ಅದಕ್ಕೊಂದು ಇದು ಇದೆ, ಅದು ಇದೆ, ಅದಕ್ಕೊಂದು ಮರ್ಯಾದೆ ಇದೆ ಅನ್ನೋ ರೀತಿಯಲ್ಲಿ ಅದರಲ್ಲಿ ಡೈಮಂಡ್ ರಿಂಗ್ ಎಲ್ಲ ಇತ್ತು, ಒಂದು ಮಿಸ್ ಆಗಿದೆ ಹಾಗೆ ಹೀಗೆ ಅಂತೆಲ್ಲ ಕೆಲವೊಂದು ಮಾತುಗಳೆಲ್ಲ ಆಡಿದ್ರು. ನಾವು ಕೋತಿ ಆಟಗಳು ಆಡಬೇಕು, ಕೋತಿ ಆಟಗಳು ಆಡಬಾರ್ದು, ಹಾಗೆ ಹೀಗೆ ಕೆಲವೊಂದು ಮಾತುಗಳು ಆಡಿದ್ರು. ಬಟ್ ಇವಾಗಲೂ ಇವ್ರಿಗೂ ಅಷ್ಟೇ, ಅಶ್ವಿನಿ ಗೌಡರಿಗೆ ಹೆಂಗೆ ಗೇಮ್ ನಡೆಯುತ್ತೆ, ಏನು ಆಡ್ತೀವಿ, ಸೊ ತಾವು ಮಾಡಿದಾಗ ಎಲ್ಲ ಸರಿ, ಬೇರೆಯವ್ರು ಮಾಡಿದಾಗ ಒಂದು ರೀತಿನಲ್ಲಿ ಏನು ದೊಡ್ಡ ರಾಜಮಾತೆ ಮಹಾರಾಣಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಬಿಗ್ ಬಾಸ್ಗೆ ಹೇಳುವಂಥದ್ದು ಮ್ಯಾನ್ ಹ್ಯಾಂಡಲಿಂಗ್ ಆಯಿತು, ಹಾಗಾಯಿತು ಹೀಗಾಯಿತು ಅಂತ. ಒಬ್ರಿಗೆ ಏನೋ ಕೊಡ್ತೀರಾ ಅಂದರೆ ತೊಗೊಳಕ್ಕೂ ರೆಡಿ ಇರಬೇಕು, ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ. ಟಾಸ್ಕ್ ಅಂತ ಬಂದಾಗ ಕೆಲವೊಂದನ್ನ ಅಲ್ಲಿ ಮಾಡಲೇಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ಒಳ್ಳೆ ಡ್ರೆಸ್ ಮಾಡ್ಕೊಂಡು ಕುತ್ಕೊಂಡು ತಿನ್ಕೊಂಡು ಹೋಗೋದಂಥದ್ದಲ್ಲ. ಏನು ಗುರು ಇವರೆಲ್ಲನೂ ಯಾವುದಕ್ಕೂ ಕೂಡ ಸಹಿಸ್ಕೊಳ್ಳಲ್ಲ. ಇವ್ರೇನಾದರೂ ವಿನಯ್ ಮತ್ತು ರಜತ್ ಇರೋವಂಥ ಎಪಿಸೋಡಲ್ಲಿ ಏನಾದರೂ ಇದ್ದಿದ್ದಿದ್ರೆ ಆ ಸೀಸನ್ಗಳಲ್ಲಿ ಹೆಂಗೆ ಬದುಕ್ತಿದ್ರು ಅಂತ ಇವರೆಲ್ಲನೂ ಅವ್ರನ್ನೆಲ್ಲ ತಡ್ಕೊಂಡು. ನಿಜವಾಗ್ಲೂ ಒಂದು ರೀತಿಯಲ್ಲಿ ಶಾಕ್ ಅನಿಸುತ್ತೆ ಸೊ ಆ ಸೀಸನ್ಗಳು ನೋಡ್ತಾ ಇದ್ರೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಬಿಗ್ ಬಾಸ್ ಅವರ ಒಂದು ವಾಯ್ಸ್ ಬರುತ್ತೆ. ಸೊ ಸರಣಿ ಟಾಸ್ಕ್ನ ಅನೌನ್ಸ್ ಮಾಡ್ತಾರೆ. ಸೊ ಅಂದರೆ ಸರಣಿ ಟಾಸ್ಕ್ ಈ ಒಂದು ವಾರದಿರುತ್ತೆ, ಅಂದರೆ ಈ ವಾರದ ಒಬ್ಬ ಫೈನಲಿಸ್ಟ್ನ ಆಯ್ಕೆ ಮಾಡಲಿಕ್ಕೋಸ್ಕರ ಸೊ ಸರಣಿ ಟಾಸ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಈ ವಾರದ ಒಂದು ಸರಣಿ ಟಾಸ್ಕ್ ರೂವಾರಿ ಆಗುವಂಥದ್ದು ಅದು ಕಾಕ್ರೋಚ್ ಸುಧಿ ಅಂತಲೇ ಹೇಳ್ಬೋದು, ಅಸುರಾಧಿಪತಿ ಅವರ ಒಂದು ಸಾರಥ್ಯದಲ್ಲಿನೇ ಈ ಒಂದು ಸರಣಿ ಟಾಸ್ಕ್ ನಡೆಯುವಂಥದ್ದು. ಆ್ಯಂಡ್ ಅವರಿಗೊಂದು ಪವರ್ ಕೂಡ ಕೊಡ್ತಾರೆ. ಅಂದರೆ ಈ ಒಂದು ಜೋಡಿಗಳು ಏನು ಒಂಟಿ ಮತ್ತು ಜಂಟಿ ಇದಾರಲ್ಲ, ಸೊ ಎರಡೂ ಜೋಡಿಗಳಿಂದ ಒಬ್ಬ ಒಂದು ಸದಸ್ಯರನ್ನ ಸೊ ಆಚೆ ಇಡಬೇಕು ಅಂತ ಹೇಳ್ತಾರೆ ಈ ಒಂದು ಫಿನಾಲೆ ಒಂದು ಕಂಟೆಸ್ಟೆಂಟಿಂದ, ಸೊ ಕಾಂಟೆಸ್ಟಿಂದ. ಸೊ ಇದ್ರ ಮಧ್ಯೆ ಸೊ ಅಲ್ಲಿ ಅವರು ಆಯ್ಕೆ ಮಾಡುವಂಥದ್ದು ಒಂಟಿ ಅಥವಾ ಜಂಟಿ ಎರಡರಲ್ಲಿ ಒಂದು ಆಯ್ಕೆ ಮಾಡಿ ಮಿಕ್ಕಿದ್ದೆಲ್ಲ ಸೊ ಅವರ ಒಮ್ಮತದ ಮೇರೆಗೆ ಮಾಡಬೇಕು ಅಂತ ಹೇಳುವಂಥದ್ದು. ಸೊ ಅಲ್ಲಿ ಕಾಕ್ರೋಚ್ ಸುಧಿ ಒಂದು ಚೂಸ್ ಮಾಡಿದಂಥದ್ದು ಒಂಟಿ ತಂಡ ಅಂತ. ಸೊ ಒಂಟಿ ತಂಡದಿಂದ ಒಬ್ಬರು ಆಚೆ ಇಡಬೇಕಾಗತ್ತೆ. ಸೊ ಅದರಲ್ಲಿ ಒಮ್ಮತ ಮಾಡುವಂಥದ್ದು ಧ್ರುವ್ ಅಂತ ಅವರೇನೆ ಒಪ್ಕೊಂತಾರೆ. ಸೊ ನಾನೇ ಆಚೆ ಇರ್ತೀನಿ ಅಂತ. ಹಾಗೇನು ಇಲ್ಲೂ ನಾನು ಅದೇ ಹೇಳುವಂಥದ್ದು, ಧ್ರುವ್ ಏನು ಮಾಡ್ತಿದ್ದಾರೆ ಅಂತಂದರೆ ಬಿಟ್ಕೊಡ್ತಿದ್ದಾರೆ ಗೇಮ್ಗಳನ್ನು. ಏನಕ್ಕೆ ಬಿಟ್ಕೊಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಸಿಂಪತಿ ಕ್ರಿಯೇಟ್ ಆಗಲಿ ಅಂತನಾ, ಅಥವಾ ಅಲ್ಲಿ ಯಾರಿಗಾದರೂ ಸೊ ವೋಟ್ಸ್ ನ ನಾಮಿನೇಷನ್ ಆಗಬಾರ್ದು, ಅದೇ ರೀತಿ ಎಲ್ರಿಗೂ ಒಳ್ಳೆಯದಾಗಿರಬೇಕು ಅನ್ನೋವಂಥ ಒಂದು ಸ್ಟ್ರಾಟಜಿನ ಗೊತ್ತಿಲ್ಲ. ಬಟ್ ಗೇಮ್ಗಳನ್ನ ಬಿಟ್ಕೊಡ್ತಿದ್ದಾರೆ. ನನ್ನ ಪ್ರಕಾರ ಪಕ್ಕ ಇವರು ಉಗಿಸ್ಕೊಂತಾರೆ. ಅಗೇನ್ ಮನೆಯವ್ರು ಎಲ್ಲರೂ ಕೂಡ ಉಗಿಸ್ಕೊಂತಾರೆ. ಒಂದು ಪ್ಲಾನಿಂಗ್ ಇಲ್ಲ, ಏನಿಲ್ಲ, ಗೆಲ್ಲಕ್ಕೆ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಗೊತ್ತಿಲ್ಲ.
ವೀಕೆಂಡ್ ಎಪಿಸೋಡ್ ಏನಾದರೂ ಇದ್ದರೆ ಕಿಚ್ಚನ ಪಂಚಾಯತಿ ಈ ವಾರ ಖಂಡಿತವಾಗ್ಲೂ ಮತ್ತೆ ಉಗಿಸ್ಕೊಂತಾರೆ. ಒಬ್ರಿಗೂ ಕೂಡ ಗೆಲ್ಲಬೇಕು ಅನ್ನೋವಂಥ ಒಂದು ದಾಹ ಇಲ್ಲ, ಆ ಒಂದು ಸ್ಪಿರಿಟೇ ಕಾಣಿಸ್ತಾ ಇಲ್ಲ. ಎಲ್ಲರೂ ಗಿವ್ ಅಪ್ ಮಾಡ್ತಿದ್ದಾರೆ. ಹಾಗೇನು ಧ್ರುವ ಕೂಡ ಅಷ್ಟೇ, ವೀಕೆಂಡಲ್ಲಿ ಕೂಡ ಮಲ್ಲಮ್ಮ ಗೆಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೇನು ಇಲ್ಲೂ ಕೂಡ ಅಷ್ಟೇ, ಅವ್ರು ಗೇಮ್ ಬಿಟ್ಕೊಡ್ತಿದ್ದಾರೆ, ಸೆಲ್ಫ್ ಆಗಿ ಅವರನ್ನೇ ಬಿಟ್ಕೊಡ್ತಿದ್ದಾರೆ, ವಾದ ಕೂಡ ಮಾಡ್ತಾ ಇಲ್ಲ ಅವರು. ಟಾಸ್ಕ್ ಆಡಿದ್ದಾರೆ ಲಾಸ್ಟ್ ವೀಕಲ್ಲಿ ತೊಗೊಳಕ್ ಹೋದ್ರೆ, ಬಟ್ ಆದರೂ ಕೂಡ ಗೇಮಲ್ಲಿ ಆಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಹೆಂಗೆ ಅವರೇ ಗಿವ್ ಅಪ್ ಮಾಡ್ತಿದ್ದಾರೆ. ಮೇ ಬಿ ಸ್ಟ್ರಾಟಜಿ ಇರ್ಬೋದಾ, ಸಿಂಪತಿ ಕ್ರಿಯೇಟ್ ಆಗಲಿ, ಒಳ್ಳೆಯವರಾಗಬೇಕು ಅನ್ನೋ ರೀತಿಯಲ್ಲಿ ಏನೋ ಮಾಡ್ಬೋದು ಅಂತ ಅನ್ಸುತ್ತೆ. ಸೊ ಇದಾದಮೇಲೆ ಅಲ್ಲಿ ಮಂಜು ಆ್ಯಂಡ್ ರಾಶಿಕಾ ಅವರ ಮಧ್ಯೆ ಒಂದು ಕಿತ್ತಾಟ ನಡೆಯುತ್ತೆ. ಮಂಜುಳಾ ಭಾಷಿಣಿ ಆ್ಯಂಡ್ ರಾಶಿಕಾ. ಸೊ ಇವರಿಬ್ಬರದ್ದು ಏನಾದರೂ ಬೇಕು ಅಂತಲೇ ಕಿತ್ತಾಟ ಮಾಡಿದ್ರೆ ಏನು ಅಂತ ಗೊತ್ತಿಲ್ಲ. ಸೊ ಅಲ್ಲಿ ಮಂಜು ಆ್ಯಂಡ್ ರಾಶಿಕಾ ಅವ್ರದ್ದು ಬೇಡಿ ವಿಚಾರದಲ್ಲಿ ಕಿತ್ತಾಟ ನಡೀತಾ ಇದೆ. Because ಏನು ಅಂತಂದರೆ ಅಲ್ಲಿ ಬೆಳಿಗ್ಗೆ ಸೊ ಅಲ್ಲಿ ಮಂಜುಳಾ ಭಾಷಿಣಿ ಅವ್ರೇನು ಅಂತಂದರೆ ಮೇಕಪ್ ಮಾಡ್ಕೊತೀನಿ ನಾನು, ಅಲ್ಲಿ ಯಾರು ಅಸುರಾಧಿಪತಿ ಅವರು ಆಜ್ಞೆ ಮಾಡಿದ್ದಾರೆ, ಮೇಕಪ್ ಮಾಡ್ಕೊತೀನಿ ನಾನು ಅಂತ ಅಲ್ಲಿ ಹೋಗ್ತಾರೆ. ಬಟ್ ಇವ್ರು ರಾಶಿಕಾ ಅವರು ಅಲ್ಲಿಗೆ ಹೋಗಲ್ಲ, ನಂಗೆ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಇವ್ರು ಸ್ವಲ್ಪ ದಂಗೆ ಹೇಳೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇವ್ರ ಸ್ಟ್ರಾಟಜಿ. ಸೊ ಇವರಲ್ಲಿ ಹೋಗಲ್ವಂತೆ. ಸೊ ಇವ್ರಿಗೆ ಇವಾಗ ಸೊ ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸಿದೆ. ಸೊ ಅಲ್ಲಿ ಮಂಜು ಭಾಷಿಣಿ ಅವರು ನಾನು ಬರಲ್ಲ ಅಂತ ಇವರು. ಸೊ ಇದೇ ಕಿತ್ತಾಟ ನಡೀತಾ ಇದೆ. ಸೊ ಅದನ್ನು ಹೋಗಿ ಅಲ್ಲಿ ಯಾರದು ಅಸುರಾಧಿಪತಿ ಹತ್ರ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ಈ ಹುಡುಗಿ ಯಾವಾಗ ನೋಡಿದ್ರು ವಾಶ್ರೂಮ್ ವಾಶ್ರೂಮ್ ಅನ್ನುತ್ತೆ, ನನಗೆ ಒಂದು ರೀತಿಯಲ್ಲಿ ತಲೆನೋವಾಗಿದೆ ಅನ್ನೋ ರೀತಿಯಲ್ಲಿ ಮಂಜು ಭಾಷಿಣಿ ಹೇಳ್ತಾರೆ. ಸೊ ಅಲ್ಲಿ ಅಸುರಾಧಿಪತಿ ಅತ್ತಿ ಆದಂಥವರು ಸೊ ಅವರು ಏನು ಮಾಡ್ತಾರೆ ಅಂತಂದರೆ, ನನಗೆ ನನ್ನ ಆಜ್ಞೆ ಇಲ್ದಂಗೆ ಅಥವಾ ನನ್ನ ಒಂದು ಅಪ್ಪಣೆ ಇಲ್ದಂಗೆ ವಾಶ್ರೂಮ್ ಹೋಗೋ ಹಾಗಿಲ್ಲ 5 ನಿಮಿಷ ಅನ್ನೋ ರೀತಿಯಲ್ಲಿ ಏನೋ ಡಿಸಿಷನ್ ಕೊಡ್ತಾರೆ. ಸೊ ಅಲ್ಲಿ ಮತ್ತೆ ರೊಚ್ಚಿಗೆಳುವಂಥದ್ದು ರಾಶಿಕಾ ಅವರು. ಸೊ ನೀವೇನು ಸರ್ವಾಧಿಕಾರಿನಾ ಹಾಗ ಹೀಗ ಅನ್ನೋ ರೀತಿಯಲ್ಲಿ, ಸೊ ನೀವು ಹೇಳಿದ್ದು ಇದಕ್ಕೆ ಹೋಗ್ಬೇಕಾ ನಾವು, ನೀವೇನು ಸರ್ವಾಧಿಕಾರಿನಾ ಸೊ ಅನ್ನೋ ರೀತಿಯಲ್ಲಿ ಮಾತುಗಳೆಲ್ಲ ಬರಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ನೋಡಿದಂಥ ಅಶ್ವಿನಿ ಮತ್ತು ಜಾನ್ವಿ ಅವರು ಸೊ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಖುಷಿಯಾದರು, ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತಾರೆ, ಇವ್ರು ರಾಶಿಕಾ ಮಾತಾಡೋದು ನೋಡ್ಬಿಟ್ಟು ಇವಳು ಯಾಕೋ ಒಳ್ಳೆ ಕೋತಿ ಥರ ಆಡ್ತಾಳೆ ಇವಳು ಹಾಗೆ ಹೀಗೆ ಅಂತ ಅಶ್ವಿನಿ ಮಾತಾಡ್ತಾರೆ. ಹೆಂಗೆ ಚೇಂಜ್ ಆಗ್ತಾರೆ ಅಂತಂದರೆ, ಸೊ ಫಸ್ಟ್ ಹೇಳುವಂಥದ್ದು ಅವಳು ಒಳ್ಳೆ ಕೋತಿ ಥರ ಆಡ್ತಿದ್ದಾಳಲ್ವಾ ಹಂಗೆ ಹೆಂಗೆ ಅಂತ ಜಾನ್ವಿ ಮತ್ತು ಅಶ್ವಿನಿ ಅವ್ರು ಮಾತಾಡ್ತಾರೆ. ಸೊ ಯಾವಾಗ ಅಲ್ಲಿ ಅಸುರಾಧಿಪತಿ ಆದಂಥ ಸುದಿ ವಿರುದ್ಧ ಮಾತಾಡೋಕ್ಕೆ ರಾಶಿಕಾ ಶುರು ಮಾಡ್ತಾಳೋ, ಸೊ ಅಲ್ಲಿ ಫುಲ್ಲು ಖುಷಿ, ಕ್ಲ್ಯಾಪಿಂಗ್ ಎಲ್ಲ ಮಾಡ್ತಾರೆ. ಅವರಿಬ್ಬರಿಗೆ ಒಂದು ರೀತಿಯಲ್ಲಿ ಖುಷಿಯೋ ಖುಷಿ ಅಶ್ವಿನಿಗೆ ಮತ್ತು ಜಾನ್ವಿಗೆ. ಆವಾಗ ಅಶ್ವಿನಿ ಹೇಳುವಂಥದ್ದು ಅವರಿಬ್ಬರಿಗೆ ಕಿತ್ಕೊಂಡ್ಬಿಡ್ತು ಅಂತ, ಯಾರಿಗೆ? ರಾಶಿಕಾ ಮತ್ತು ಮಂಜುಳಾ ಭಾಷಿಣಿ ಅವ್ರಿಗೆ. ಎಂಥ ಮನಸ್ಥಿತಿ ಅಂದರೆ ಇವ್ರಿಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಹೇಳುವಂಥದ್ದು. ಇವ್ರ ಪರವಾಗಿದ್ರೆ ಖುಷಿ ಖುಷಿಯಾಗಿ ಕ್ಲ್ಯಾಪಿಂಗ್ ಹೊಡೆಯೋದು, ಇವ್ರ ವಿರುದ್ಧವಾಗಿ ನಿಂತ್ಕೊಂಡ್ರೆ ಅವಳು ಕೋತಿ ಥರ ಆಡ್ತಾಳೆ, ಅವಳು ಚೈಲ್ಡ್ ಚಪಾತಿ ಈ ಥರ ಅನ್ನೋವಂಥದ್ದು. ಎಷ್ಟು ಬೇಗ ಬದಲಾಗ್ತಾರೆ ನೋಡಿ. ಅದರಲ್ಲೂ ಮುಖ್ಯವಾಗಿ ಆ ಜಾನ್ವಿ ಇದಾಳಲ್ಲ, ಅದು ಬಾಯಿ ಅಲ್ಲ ಗುರು, ಗಾಂಚಲಿ ಮಾತುಗಳು, ಚೈಲ್ಡ್ ಚಪಾತಿ ಅನ್ನುವಂಥದ್ದು ನಿಜವಾಗ್ಲೂ ಒಂದು ರೀತಿಯಲ್ಲಿ ನೋಡ್ತಾ ಇದ್ರೆ ಬೇಜಾರಾಗುತ್ತೆ. ಬೇಜಾರು ಅನ್ನೋದಕ್ಕಿಂತ ಎಂಥ ಒಂದು ಕಂಟೆಸ್ಟೆಂಟ್ ಅಂತ ಅನ್ಸ್ಬಿಡ್ತದೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಜಾನ್ವಿ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಟಾಯ್ಲೆಟ್ ಹೋಗೋಕ್ಕೂ ಬಿಡಲ್ವಲ್ಲ ನೀವೆಲ್ಲ ಮನುಷ್ಯರೇನ್ರಿ ಹಾಗೆ ಹೀಗೆ ಅಂತ ಮಾತುಗಳೆಲ್ಲ ಬರುತ್ತೆ. ಆಮೇಲೆ ಇವ್ರ ಕಿತ್ತಾಟ ಎಲ್ಲ ನೋಡಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಇವರಿಬ್ಬರು ಕೂಡ ಫುಲ್ ಖುಷಿಯಾಗಿದ್ರು. ಸೊ ಇದಾದ್ಮೇಲೆ ಅಲ್ಲಿ ರಾಶಿಕಾ ಆ್ಯಂಡ್ ಮಂಜು ಅವರು ಡಿಸ್ಕಷನ್ ಮಾಡ್ತಿರ್ತಾರೆ ಬೆಡ್ರೂಮಲ್ಲಿ ಹೋಗಿ. ಅಲ್ಲಿ ಮಂಜು ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಸ್ವಲ್ಪ ಎಲ್ಲ ಕಿತ್ತಾಟ ಎಲ್ಲ ಆದ್ಮೇಲೆ ಸ್ವಲ್ಪ ಸೈಲೆಂಟಾಗಿ ಹೋಗಿ ಮಾತಾಡ್ತಾರೆ. ಸೊ ಅವಾಗ ಮಂಜು ಭಾಷಿಣಿಯವ್ರು ಹೇಳುವಂಥದ್ದು, ಸೊ ಬೆಳಿಗ್ಗೆ ಮೇಕಪ್ಗೆ ಅಂತ ಬಂದಾಗ ನೀನು ಬರಲಿಲ್ಲ, ಅದು ನಿನ್ನ ಸ್ಟ್ರಾಟಜಿ ಆಗಿರ್ಬೋದು, ಸೊ ಬರಬಾರ್ದು ಗೋಸ್ಕರ ಇವರು ಹೋಗ್ಬಾರ್ದು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾರು ಅಸುರಾಧಿಪತಿ ವಿರುದ್ಧ ನೀವು ದಂಗೆ ಏಳೋ ರೀತಿಯಲ್ಲಿ ಮಾಡಿದ್ರಿ. ಸೊ ಅದು ಇವಾಗ ಸುದೀದು ಕೂಡ ಒಂದು ರೀತಿಯಲ್ಲಿ ಅಥವಾ ನಂದು ಕೂಡ ಒಂದು ಸ್ಟ್ರಾಟಜಿ ಅನ್ನೋ ರೀತಿಯಲ್ಲಿ ಇತ್ತು. ಸೊ ನೀವು ಹೋಗ್ಬೇಕಾದ್ರೆ ನಾವು ಒಂದು ಹೋಗಬಾರ್ದು ಅನ್ನೋ ರೀತಿ ನಮ್ಮದು ಸ್ಟ್ರಾಟಜಿ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳೆಲ್ಲ ಬಂತು. ಬಟ್ ಅಲ್ಲಿ ರಾಶಿಕಾ ಹೇಳುವಂಥದ್ದು ಏನು ಅಂತಂದರೆ, ನನಗೆ ಪರ್ಸ್ನಲ್ ಇಶ್ಯೂ ಇತ್ತು, ಸೊ ಅದಕ್ಕೋ ಪರ್ಸ್ನಲ್ ಪ್ರಾಬ್ಲಮ್ ಇದೆ, ಸೊ ಅದಕ್ಕೋಸ್ಕರ ನಾನು ಹೋಗಲೇಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಬೇಡಿ ಬಿಚ್ಕೊಂಡು ಹೋದೆ, ಹಾಗೆ ಹೀಗೆಲ್ಲ ಮಾತುಗಳು ಬಂತು. ಬಟ್ ಏನು ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಇರೋದು ಇಲ್ಲಿ ಮಂಜುಳಾದು ಅಲ್ಲ ಅಥವಾ ರಾಶಿಕಾದು ಅಲ್ಲ. ಸೊ ಒಬ್ಬೊಬ್ಬರ ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ಳಿಕ್ಕೆ, ಸೊ ಅವ್ರು ಕರೆದಾಗ ಇವ್ರು ಹೋಗಲ್ಲ, ಇವ್ರು ಕರೆದಾಗ ಅವ್ರು ಹೋಗಲ್ಲ. ಬಟ್ ಈ ಥರ ವಾಶ್ರೂಮು ಅಥವಾ ಪರ್ಸ್ನಲ್ ಪ್ರಾಬ್ಲಮ್ ಅಂತ ಬಂದಾಗ ಸೊ ಅದಕ್ಕೆ ಹೋಗಲೇಬೇಕಾಗುತ್ತೆ. ಸೊ ಕೆಲವು ಟೈಮಲ್ಲಿ ಅನುಸರಿಸ್ಕೊಂಡು ಹೋಗಬೇಕಾಗುತ್ತೆ. ಅಟ್ಲೀಸ್ಟ್ ಅವರಾದರೂ ಮಂಜುಳಾ ಭಾಷಿಣಿ ಅವ್ರು ಹೇಳ್ಬೋದಾಗಿತ್ತು, ನನಗೆ ಈ ಥರದ್ದು ಬರ್ತಾ ಇದೆ, ಪ್ರಾಬ್ಲಮ್ ಇದೆ, ಸೊ ಅದಕ್ಕೋಸ್ಕರ ನಾನು ಹೋಗಲೇಬೇಕು ಅನ್ನೋ ರೀತಿಯಲ್ಲಿ ಕನ್ವಿನ್ಸ್ ಮಾಡ್ಬೋದಾಗಿತ್ತು. ಅಟ್ಲೀಸ್ಟ್ ಅಲ್ಲಿ ಅಸುರಾಧಿಪತಿ ಆದಂಥವ್ರಿಗೆ ನಾನು ವಾಶ್ರೂಮ್ ಹೋಗಿ ಬರ್ತೀನಿ ಅಂತ ಕೇಳ್ಕೊಳ್ಳಿ ಅಂತ ಅಸುರಾಧಿಪತಿ ಆದಂಥ ಸುದಿ ಅವ್ರು ಹೇಳಿದ್ರು. ಬಟ್ ಅಲ್ಲಿ ರಾಶಿಕಾ ಅವ್ರು ಅದನ್ನು ಕೇಳಿಲ್ಲ. ಅಟ್ಲೀಸ್ಟ್ ಕೇಳಿದ್ರಲ್ಲಿ ಏನು ಪ್ರಾಬ್ಲಮ್ ಇರಲಿಲ್ಲ ಅಂತ ನನಗನ್ಸುತ್ತೆ, ಅಂತ ಅರ್ಜೆಂಟ್ ಆಗಿದ್ದಿದ್ರೆ. ಸೊ ಕೇಳ್ಬಿಟ್ಟು ಹೋಗೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬೇಡಿ ಬಿಚ್ಕೊಂಡು ಹೋಗುವಂಥದ್ದು ಅದು ಮೂಲ ನಿಯಮ ಬ್ರೇಕ್ ಮಾಡ್ದಂಗೆ. ಸೊ ಅದಕ್ಕೆ ಒಂದಲ್ಲ ಒಂದಿನ ಶಿಕ್ಷೆ ಅಂತೂ ಕೊಟ್ಟೆ ಕೊಡ್ತಾರೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಫಸ್ಟ್ ಟಾಸ್ಕ್ನ ಒಂದು ಅನೌನ್ಸ್ ಮಾಡ್ತಾರೆ. ಸೊ ಬಿಗ್ ಬಾಸ್ ಅವರು ಅದರಲ್ಲಿ 3 ರೌಂಡ್ ಇರುತ್ತೆ. So first male contestant and second female contestant, again ಮೂರನೇ ಒಂದು ರೌಂಡಲ್ಲಿ ಸೊ ಅಗೇನ್ ಮೇಲ್ ಕಂಟೆಸ್ಟೆಂಟ್ ಹೋಗ್ತಾರೆ. ಇದ್ರ ಜೊತೆಗೆ ಇಲ್ಲಿ ಆಯಾ ತಂಡದ ಒಂದು ಪ್ಲ್ಯಾನಿಂಗು ಸ್ಟ್ರಾಟಜಿ ಮಣ್ಣು ಇರಲಿಲ್ಲ ಬಿಡಿ, ಪ್ಲ್ಯಾನಿಂಗು ಸ್ಟ್ರಾಟಜಿ ಏನೂ ಇರಲಿಲ್ಲ. ಟೀಮ್ ಸೆಲೆಕ್ಷನ್ ಮಾಡಬೇಕಾಗಿತ್ತು, 3 ಜನ ಈ ಕಡೆಗೆ 3 ಜನ ಆ ಕಡೆಗೆ. ಮೊದಲೇ ಹೇಳಿದ್ನಲ್ಲ, ಒಬ್ಬರು ಕೂಡ ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಯಾರೂ ಬರಲಿಲ್ಲ 90%ಅಲ್ಲಿ. ಸೊ ಈ ಕಡೆಗೆ ಬಂದಿರೋವಂಥದ್ದು ಯಾರು ಅಂತಂದರೆ ನಮ್ಮ ರಾಶಿಕಾ ಅವ್ರು ಬಂದರು ನಾನು ಆಡ್ತೀನಿ ಅಂತ. ಬಟ್ ಅವರು ಆಡ್ಲಿಕ್ಕೆ ಬಿಡಲಿಲ್ಲ, because ಇಲ್ಲಿ ಅಸುರಾಧಿಪತಿ ಆದಂಥ ಸುದಿ ಅವರು. ಸೊ ರಾಶಿಕಾ ಕಂಡ್ರೆ ಎಲ್ಲೋ ಸ್ವಲ್ಪ ದ್ವೇಷ ಇದೆ, ಸೊ ಅದಕ್ಕೋಸ್ಕರ ಗೇಮಲ್ಲಿ ಏನಾದರೂ ಪ್ರಾಬ್ಲಮ್ ಮಾಡ್ಬೋದು, ಡಿಸಿಷನ್ಗಳನ್ನು ತಪ್ಪಾಗಿ ಕೊಡ್ಬೋದು ಅನ್ನೋದಕ್ಕೋಸ್ಕರ ಅವ್ರನ್ನ ಆಚೆ ಇಟ್ಟರು. ಅವರು ಫಿಸಿಕಲ್ ಆಗಿ ಅಥವಾ ಟಾಸ್ಕಿಗೆ ಇವರು ಕರೆಕ್ಟಾಗಿ ಸೂಟ್ ಆಗ್ತಾರಾ ಇಲ್ವಾ, ಅವರಿಗೆ ಒಂದು ಆಡೋ ತಾಕತ್ತಿದೆಯಲ್ಲ ಅನ್ನೋದು ನೋಡಲಿಲ್ಲ. ಸೊ ಆ ಸುದಿ ಮೇಲೇ ಡಿಸೈಡ್ ಮಾಡ್ಕೊಂಡು ಇವ್ರು ಬೇಡ ಅಂತ ಡಿಸೈಡ್ ಮಾಡಿಬಿಟ್ರು. ಅಲ್ಲಿ ಚೂಸ್ ಮಾಡಿರೋವಂಥದ್ದು ಒಂದು ರಾಶಿಕಾ ಆ್ಯಂಡ್ ಕಾವ್ಯ ಅಂತ ಬಂದಾಗ ಎಲ್ಲರೂ ಕಾವ್ಯಗೆ ಚೂಸ್ ಮಾಡಿದ್ರು, because of Rashika ವಿರುದ್ಧ ಸುದಿ ಇರೋದ್ರಿಂದ. ಆಮೇಲೆ ಈ ಕಡೆಗೆ ಅಭಿಷೇಕ್ ಅವರು ಕೂಡ ಆಡಲಿಲ್ಲ, ಅವರು ಮಾಳು ಹೆಸರು ಸೂಚಿಸ್ತಾರೆ, ಆಮೇಲೆ ಇನ್ನೊಬ್ಬರು ಯಾವ್ದೋ ಹೆಸರು ಸೂಚಿಸ್ತಾರೆ. ಬಟ್ ಕೊನೆಗೆ ಮಾಳು ಆ್ಯಂಡ್ ಅಭಿಷೇಕ್ ಇಲ್ಲಿ ಆಡಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಮಾಳು ಕೂಡ ಅಷ್ಟೇ, ಅವ್ರು ಆಡ್ತೀನಿ ಅಂತ ಹೇಳಿಲ್ಲ, ಬಟ್ ಅವರು ಆಡಿ ಅಂತಂದಾಗ ಅವರು ಖುಷಿ ಖುಷಿಯಾಗಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಕೆ, ಸೊ ಈ ಕಡೆ ಒಂಟಿ ಕಡೆ ಜಂಟಿ ಕಡೆಯಿಂದ ಸೊ ಅಭಿಷೇಕ್, ಮಾಳು ಆ್ಯಂಡ್ ಕಾವ್ಯ ಬರ್ತಾರೆ. ಇನ್ನು ಈ ಕಡೆಗೆ ಜಂಟಿಯಿಂದ ಅಲ್ಲಿ ಆಪ್ಷನ್ ಇಲ್ಲ ಅವರಿಗೆ, ಇಬ್ಬರು ಬರಲೇಬೇಕಾಗಿತ್ತು, ಧನುಷ್ ಆ್ಯಂಡ್ ಧ್ರುವ್ ಅವರಿಬ್ಬರು ಬರಲೇಬೇಕಿತ್ತು. ಬಟ್ ಈ ಕಡೆಯಿಂದ ಅಲ್ಲಿ ಅಗೇನ್ ಅಶ್ವಿನಿ ಅವರು ಕೂಡ ಅವ್ರು ಗಿವ್ ಅಪ್ ಮಾಡ್ತಾರೆ, ನಂಗೆ ಹುಷಾರಿಲ್ಲ ಹಾಗಿಲ್ಲ ಹೀಗಿಲ್ಲ ಅಂತ. ಬಟ್ ಜಾನ್ವಿ ಅವರು ಆಡ್ತೀರಾ ಅಂತಂದರೆ ಜಾನ್ವಿ ಆಡ್ತೀನಿ ಅಂತಂದ್ರು, ಒಪ್ಕೊಂಡ್ರು. ಬಟ್ ಇನ್ನೊಂದು ಏನಂತಂದರೆ ಈ ಕಡೆಗೆ ಮಂಜು ಭಾಷಿಣಿ ಅವ್ರಿಗೂ ಕೂಡ ಆಡೋಕ್ಕೆ ಇಷ್ಟ ಇಲ್ಲ, ನನ್ನ ಕಾಲು ನೋವಿದೆ, ಹಾಗಿದೆ ಹೀಗಿದೆ ಅನ್ನೋವಂಥ ಒಂದು ಮಾತುಗಳು ಬಂತು. ಗೊತ್ತಿಲ್ಲ, ಸುಮ್ಮನೆ ಎಲ್ಲರೂ ಕೂಡ ಅಶ್ವಿನಿ ಇದ್ದಾರೆ, ಅವರು ಕೂಡ ಆಡಲಿಲ್ಲ ಜಂಟಿ ಕಡೆಯಿಂದ.
ಏನು ಅಂತಲೇ ಅರ್ಥ ಆಗಲ್ಲಪ್ಪ, ಇವ್ರೇನು ಆಡಕ್ಕೆ ಬಂದಿದ್ದಾರಾ, ಏನಕ್ಕೆ ಬಂದಿದ್ದಾರೆ? ಒಬ್ರು ಕೂಡ ಒಂದು ಗೆಲ್ಲಬೇಕು ಅನ್ನೋವಂಥದ್ದು ಮನಸ್ಥಿತಿನೇ ಇಲ್ಲ ಅವ್ರಿಗೆ. ಟಾಸ್ಕ್ ರೂಲ್ಸ್ ಬಗ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಂತ ಅನ್ಕೊಂತೀನಿ. ಅಲ್ಲಿ 10 ಫೋಟೋಗಳನ್ನು ಹಾಕಿರ್ತಾರೆ. 10 ಫೋಟೋಗಳಲ್ಲಿ 50% ಫೋಟೋಗಳಿಗೆ ಆ ಒಂದು ಮಷೀನ ತೊಗೊಂಡೋಗಿ ಬಡಿಬೇಕಾಗತ್ತೆ. ಇಲ್ಲಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ನಿಂತಿರುವಂಥದ್ದು ಒಂಟಿ ತಂಡ ಆ್ಯಂಡ್ ಅಟ್ಯಾಕ್ ಮಾಡೋಕ್ಕೆ ಬಂದಿರುವಂಥದ್ದು ಜಂಟಿ ತಂಡ. ಸೊ ಫಸ್ಟ್ ರೌಂಡಲ್ಲಿನೇ ಅಭಿಷೇಕ್ ಆ್ಯಂಡ್ ಧನುಷ್ ಹೋಗ್ತಾರೆ. ಈ ಕಡೆಗೆ ಅಭಿಷೇಕ್ ಅಟ್ಯಾಕ್ ಮಾಡುವಂಥವ್ರು ಆ್ಯಂಡ್ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಬಂದಿರುವಂಥದ್ದು ಧನುಷ್ ಅವರು. ಸೊ ಇಲ್ಲಿ ಸರಿಯಾಗಿ ಲಾಕ್ ಮಾಡ್ಕೊಂಡ್ಬಿಡ್ತಾರೆ ಧನುಷ್ ಅವರು. ಆ್ಯಂಡ್ ಅಭಿಷೇಕ್ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಒಂದು ಫೋಟೋಗೂ ಕೂಡ ಆ ಮಸಿನ ಬಳಿಯೋಕೆ ಆಗಲ್ಲ ಅಂತಲೇ ಹೇಳ್ತೀನಿ. 50% ಅಬೌವ್ ಒಂದು ಫೋಟೋಗಳಿಗೆ ಆ ಮಸಿ ಹತ್ತಿದ್ರೆ ಸೊ ಆ ತಂಡ ವಿನ್ ಆಗುತ್ತೆ. ಇನ್ ಕೇಸ್ ಇವರು 50%ಗಿಂತ ಕೆಳಗಡೆಗೆ ಆ ಒಂದು ಪ್ರೊಟೆಕ್ಟ್ ಮಾಡ್ಕೊಂಡ್ರೆ ಅಂತಂದರೆ ಇವರು ಯಾರು ಒಂಟಿ ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಭಿಷೇಕ್ ಒಂದಕ್ಕೂ ಕೂಡ ಹಾಕಲಿಲ್ಲ, ಎಷ್ಟೇ ಕಷ್ಟಪಟ್ಟರು ಕೂಡ ಸರಿಯಾಗಿ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದ ಧನುಷ್ ಅವರು. ಸೊ ಬಿಡಿಸ್ಕೊಳ್ಳೋಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಟೈಮರ್ ಕೂಡ ಆಗುತ್ತೆ. ಸೊ ಫಸ್ಟ್ ರೌಂಡಲ್ಲಿ ವಿನ್ ಆಗಿರುವಂಥದ್ದು ಅಲ್ಲಿ ಒಂಟಿ ತಂಡ ಅಂತಲೇ ಹೇಳ್ತೀನಿ. ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಕೂಡ ಅಷ್ಟೇ ಕಾವ್ಯ ಆ್ಯಂಡ್ ಜಾನ್ವಿ ಬರ್ತಾರೆ. ಅಟ್ಲೀಸ್ಟ್ ಕಾವ್ಯ ಟ್ರೈ ಮಾಡಿದ್ರು ತಪ್ಪಿಸ್ಕೊಂಡು ಹೋಗಿ ಏನೋ ಒಂದು ಮಾಡಲಿಕ್ಕೆ, ಬಟ್ ಆದರೂ ಕೂಡ ಅಲ್ಲಿ ಜಾನ್ವಿ ಅವರು ಲಾಕ್ ಮಾಡ್ಕೊಂಡ್ರು. ಬಟ್ ಸಿಕ್ಕಾಪಟ್ಟೆ ಬಟ್ಟೆಗಳು ಎಳೆದ್ರಪ್ಪ. ಆ ಬಟ್ಟೆ ಹಿಡಿದು ಟೀ ಶರ್ಟ್ ಹಿಡಿದು ಎಳೆದ್ರು ಎಳೆದ್ರು, ಯಾರು ಕೂಡ ನೋಡಲಿಲ್ಲ. ಇನ್ಕ್ಲೂಡಿಂಗ್ ಕಾವ್ಯ ಕೂಡ ಅಲ್ಲಿ ಮಾತಾಡಲಿಲ್ಲ ಬಟ್ಟೆ ಎಳಿತಿದ್ದಾರೆ ಅಂತ. ಸುಮಾರು ಬಟ್ಟೆ ಹಿಡಿದು ಎಳೆದು ಎಳೆದು ಅಲ್ಲಿ ಕೊನೆಗೆ ಹೋಲ್ಡ್ ಮಾಡಿ ಇಟ್ಕೊಂಡ್ರು. ಅದನ್ನು ಸ್ವಲ್ಪ ಸುದಿ ಆದಂಥವು ನೋಡ್ಬಿಟ್ಟು ಹೇಳಬೇಕಾಗಿತ್ತು, ಬಟ್ ಹೇಳಿಲ್ಲ. ಅದು ಒಂದು ರೀತಿಯಲ್ಲಿ ನಿಜವಾಗ್ಲೂ ಅನ್ಯಾಯ ಅಂತಲೇ ಹೇಳಬೇಕು. ಯಾಕಂದ್ರೆ ಆ ರೇಂಜಿಗೆ ಬಟ್ಟೆ ಹಿಡಿದು ಎಳೆದಿದ್ದಾರೆ. ಬಟ್ ಅದಾದಮೇಲೆ ನಾನು ಬಟ್ಟೆನೂ ಹಿಡಿದಿಲ್ಲ, ಸ್ವಲ್ಪ ಏನೋ ಹಿಡಿದಿರ್ಬೋದು ಹಾಗೆ ಹೀಗೆ ಅಂತ ಜಾನ್ವಿ ಮಾತಾಡಿದ್ರು. ಬಟ್ ಜಾನ್ವಿದು ಒಂದು ರೀತಿಯಲ್ಲಿ ಕನ್ನಿಂಗ್ ಗೇಮ್ ಅಂತ ಅನ್ನಿಸ್ತಾ ಇದೆ ನನಗೆ. ಸೊ ಮನ್ಸಿಗೆ ಬಂದಂಗೆ ಅವರವರ ಅನುಕೂಲಕ್ಕೆ ತಕ್ಕಂಗೆ ಚೇಂಜ್ ಆಗ್ತಾನೆ ಇರ್ತಾರೆ. ಸೊ ಅದು ಅಷ್ಟು ಸರಿ ಅಂತ ನನಗೆ ಅನಿಸ್ತಾ ಇಲ್ಲ. ಓಕೆ, ಸೊ ಈ ರೌಂಡು ಕೂಡ ಅಷ್ಟೇ. ಸೊ ಕೆಲವೇ ಕೆಲವು ಫೋಟೋಗಳಿಗೆ ಮಾತ್ರ ಮಸಿ ಬಡಿದಿರುವಂಥದ್ದು. ಸೊ 50% ಅಬೋವ್ ಹೋಗಲಿಲ್ಲ. ಸೊ ಅದಕ್ಕೋಸ್ಕರ ಅಗೇನ್ ಇಲ್ಲಿ ಸೊ ಒಂಟಿ ತಂಡನೇ ವಿನ್ ಆಗುತ್ತೆ. ಸೊ ಅಲ್ಲಿಗೆ ಇರುವಂಥ 3 ರೌಂಡಲ್ಲಿ 2 ರೌಂಡ್ ಆಲ್ರೆಡಿ ಒಂಟಿ ತಂಡ ವಿನ್ ಆಗಿರೋದ್ರಿಂದ ಈ ಒಂದು ಟಾಸ್ಕ್ನ, ಸರಣಿ ಟಾಸ್ಕ್ನ ಮೊದಲನೇ ಸರಣಿ ಟಾಸ್ಕ್ಗಳ ವಾರದಲ್ಲಿ ಮೊದಲ ಟಾಸ್ಕ್ನ ಒಂಟಿ ತಂಡ ವಿನ್ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ವಿನ್ ಆದಮೇಲೆ ಅಗೇನ್ ಅಲ್ಲಿ ಫಿನಾಲೆ ಕಂಟೆಂಡರ್ನ ಆಯ್ಕೆ ಮಾಡಬೇಕಾಗತ್ತೆ. ಅಗೇನ್ ಅಲ್ಲಿ ಒಂದು ರೀತಿಯಲ್ಲಿ ಅವಿರೋಧ ಆಯ್ಕೆ ಅಂತೀವಲ್ಲ, ಅಶ್ವಿನಿ ಅವರು ಆಯ್ಕೆ ಆಗ್ತಾರೆ. ಸೊ ಒಂದೇ ಒಂದು ಅಲ್ಲಿ ಬೇರೆ ಹೆಸರು ಕೇಳಿ ಬಂದಿರುವಂಥದ್ದು ಏನು ಅಂತಂದರೆ, ಧನುಷ್ ಅವ್ರು ಹೇಳುವಂಥದ್ದು ಟಾಸ್ಕ್ ಎಲ್ಲ ಒಂದು ಕನ್ಸಿಡರ್ ಮಾಡಿದ್ರೆ ಸೊ ನನಗೆ ಜಾನ್ವಿ ಅಂತ ಅನ್ನಿಸ್ತಾ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಒಮ್ಮತ ನಿಮ್ಮದೇ ಇರೋದ್ರಿಂದ ಅಶ್ವಿನಿ ಮೇಡಮ್ಲೇ ಆಗಲಿ ಅಂತ ಹೇಳ್ತಾರೆ. ಅಲ್ಲಿ ಮಾತಾಡೋ ಟೈಮಲ್ಲಿ ಅಶ್ವಿನಿ ಸ್ವಲ್ಪ ಕೆಮ್ತಾರೆ, ಮೇ ಬಿ ನನಗೆ ಮಾಡಲಿ ಅನ್ನೋ ರೀತಿಯಲ್ಲಿ ಅಲ್ಲಿ ಕಾಣಿಸ್ತಾ ಇತ್ತು ಕ್ಲಿಯರ್ ಆಗಿ ಏನಕ್ಕೆ ಅವರು ಮಾತಾಡ್ತಿದ್ದಾರೆ, ಹೇಗೆ ಕೆಮ್ತಿದ್ದಾರೆ, ಹಾಗೆ ಹೀಗೆ ಅಂತ. ಬಟ್ ಆಡೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ಬಂದು ಕೂತ್ಕೊಂಡು ಇಲ್ಲಿ ನಾನು ರಾಜ ಮಾತೆ ಅಂದ್ಕೊಂಡು ನಾನೇ ಸುಮ್ಮನೆ ಫೈನಲ್ಲೇ ಹೋಗ್ತೀನಿ ಅಂತಂದರೆ ನನ್ನ ಪ್ರಕಾರ ಯೂಸ್ ಇಲ್ಲ ಗುರು. ಇಲ್ಲಿ ಟಾಸ್ಕ್ ಆಡಬೇಕು ಅಂತ ಮನಸ್ಥಿತಿ ಯಾರಿಗೂ ಇಲ್ಲ, ಸುಮ್ಮನೆ ಕಿತ್ತಾಟ ಆಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋದ್ರಲ್ಲೇ ಇದ್ದಾರೆ. ಸೊ ಟಾಸ್ಕ್ ಆಡಬೇಕು, ಎಂಟರ್ಟೈನ್ಮೆಂಟ್ ಕೊಡಬೇಕು, ಅದು ಯಾವ ಒಬ್ಬ ಕಂಟೆಸ್ಟೆಂಟ್ಗೂ ನನಗಂತೂ ಅನ್ನಿಸ್ತಾ ಇಲ್ಲ. ಒಬ್ಬರು ಕೂಡ ಸೀರಿಯಸ್ ಆಗಿ ಆಡಬೇಕು ಅಂತ ಇಲ್ಲಿ ಬಂದಿರೋರೇ ಕಾಣಿಸ್ತಾ ಇಲ್ಲ ನನಗೆ. ಬಟ್ ಏನೋ ಇಲ್ಲಿ ಅಶ್ವಿನಿ ಅವರನ್ನು ಸೊ ಫಿನಾಲೆ ಕಂಟೆಂಡರಾಗಿ ಆಯ್ಕೆ ಮಾಡಿದ್ದಾರೆ. ಬಟ್ ಅವರು ನಾಮಿನೇಷನ್ ಲಿಸ್ಟಲ್ಲಿ ಇರೋದ್ರಿಂದ ಸೊ ಅವರಿಗೆ ನಾಮಿನೇಷನ್ ಇಮ್ಯುನಿಟಿ ಕೂಡ ಇರೋದಿಲ್ಲ, because ಅಲ್ಲಿ ನೇರವಾಗಿ ನಾಮಿನೇಟ್ ಆಗಿದ್ದಾರೆ ಸೊ ಸುದಿ ಅವ್ರ ಕಡೆಯಿಂದ. ಇನ್ ಕೇಸ್ ಅವರೇನಾದರೂ ವೋಟಿಂಗ್ ಕಡಿಮೆ ಬಂದು ಈ ಸರಿ ಎಲಿಮಿನೇಟ್ ಆಗೋದ್ರೆ ಎಲಿಮಿನೇಟ್ ಆಗೇ ಆಗ್ತಾರೆ. ಓಕೆ, ಇಮ್ಯುನಿಟಿ ಅಂತೂ ಇಲ್ಲ ಅಂತಲೇ ಹೇಳ್ತೀನಿ. ಸೊ ಒಟ್ಟಿನಲ್ಲಿ ಈ ಒಂದು ವಾರದ ಸರಣಿ ಟಾಸ್ಕಲ್ಲಿ ಸೊ ಮೊದಲ ಟಾಸ್ಕ್ನ ಒಂಟಿ ತಂಡ ಗೆದ್ದು ಸೊ ಫಿನಾಲೆ ಕಂಟೆಂಡರ್ ಆಗಿ ಅಶ್ವಿನಿ ಅವರು ಆಯ್ಕೆ ಆಗಿದ್ದಾರೆ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಇಲ್ಲಿಗೆ ಮುಗಿಸ್ತೀನಿ. ಸೊ ಇವಾಗ ಮಾತಾಡ್ತಿರುವಂಥದ್ದು ಏನು ಅಂತಂದರೆ, ಬಿಗ್ ಬಾಸ್ ಮತ್ತೆ ಸ್ಟಾರ್ಟ್ ಆಗುತ್ತಾ ಅಂತ. ಅಲ್ಲಿ ನಿಮ್ಗೆ ಗೊತ್ತಿದೆ ಬಿಗ್ ಬಾಸ್ ಏನೇನು ಕತೆ ಆಗಿದೆ ಅಂತ. ಸೊ ಒಂದು DCM Shivakumar ಹೇಳುವಂಥದ್ದು ಏನು ಅಂತಂದರೆ, ಸೊ ಒಂದು ಸ್ವಲ್ಪ ಟೈಮ್ ಕೊಡ್ತೀವಿ ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ನಡೆಸ್ತಿದ್ದಾರೆ. ಅದು ಏನಾಗುತ್ತೋ ಗೊತ್ತಿಲ್ಲ. ಸೊ ಅಲ್ಲಿ KSPCB board ಅವರು ಸೊ ಅವರು ಡಿಸಿಷನ್ ಹೇಳಬೇಕು. ಸೊ 10 ದಿನಗಳ ಕಾಲ ಒಂದು ಟೈಮ್ ಕೊಡ್ತೀವಿ, ಅದರಲ್ಲಿ ಇವ್ರದ್ದು ಏನಿದೆ ಇಶ್ಯೂ ಅದನ್ನು ಬಗೆಹರಿಸ್ಕೊಬೇಕು. ಜೊತೆಗೆ ಅದೇನೇನು ಪೆನಾಲ್ಟಿ ಇದೆ ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ರೆ ಸೊ ಮೇ ಬಿ ಕೊಡ್ಬೋದು ಅಂತ ಅನಿಸುತ್ತೆ. ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ. ಬಟ್ ಇವತ್ತಿನ ಟಾಸ್ಕ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಬೋರಿಂಗ್ ಆ್ಯಂಡ್ ಬೋರಿಂಗ್ ಅಂತ ಅನಿಸ್ತು. ಅದು ಮಾತುಕತೆಗಳಲ್ಲಾದರೂ ಆಗಿರ್ಬೋದು, ಅವ್ರವ್ರಿಗೆ ತಕ್ಕಂಗೆ ಮಾತುಗಳು ಆಡ್ತಿದ್ದಾರೆ. ಆ್ಯಂಡ್ ಅಶ್ವಿನಿ ಆ್ಯಂಡ್ ಜಾನ್ವಿ ಅಂತುವೆ ನಿಜವಾಗ್ಲೂ ಕನ್ನಿಂಗ್ ಗೇಮ್ ಅಂತ ಅನಿಸುತ್ತೆ. ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಅವ್ರ ವಿರುದ್ಧ ಯಾರಾದರೂ ಹೋಗಿ ನಿಂತ್ಕೊಂಡ್ರೆ ಅದು ಅವರು ಚೈಲ್ಡ್ ಚಪಾತಿಗಳು ಕೋತಿ ಕೋತಿ ಆಡ್ದಂಗೆ ಆಗುತ್ತೆ. ಆ ರಕ್ಷಿತಾಗೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ದಿನನೇ ಅದೇ ಅಶ್ವಿನಿ ಹೇಳ್ತಾರೆ, ಇದು ಯಾವುದೋ ಕಾರ್ಟೂನ್ ನೋಡಿ, ಕಾರ್ಟೂನ್ ಎಲ್ಲಿ ಏನು ಮಾಡ್ತಿದೆ ನೋಡಿ ಅಂತ ಹೇಳ್ತಾರೆ. ಅವಳ ಜೊತೆಗೆ ಬಂದಾಗ ಅವಳಿಗೆ ಒಂದು ರೀತಿಯಲ್ಲಿ ಏನು ದೊಡ್ಡ ಅವಳಿಗೆ ಏನು ಪರವಾಗಿ ಮಾತಾಡೋ ರೀತಿಯಲ್ಲಿ ಮಾತಾಡ್ತಾರೆ, ಅರ್ಥನೇ ಆಗೋದಿಲ್ಲ ನನಗೆ. ಆಮೇಲೆ ಟಾಸ್ಕ್ ಒಂದು ಸ್ಟ್ರಾಟಜಿ ಇಲ್ಲ, ಮಣ್ಣು ಇಲ್ಲ, ಏನಂತದ್ದು ಇಲ್ಲ, ಅದು ಏನಕ್ಕೆ ಆಡ್ತಾರೋ ಗೊತ್ತಿಲ್ಲ. ಒಬ್ಬರು ಕೂಡ ಒಂದು ಪ್ರಿಪ್ರೇಷನ್ ಅನ್ನೋದೇ ಇಲ್ಲ ಟಾಸ್ಕು ಅಂತ ಬಂದಾಗ. ಓಕೆ, ಸೊ ನನಗನ್ಸಿರೋದು ನೋಡಿ ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.